Hi, hello, good morning guys, welcome back to my YouTube channel. ಈಗ ಟೈಮ್ ಬಂದು ಬೆಳಗ್ಗೆ 4 ಓ ಕ್ಲಾಕ್ ಆಗಿದೆ. ನಾವು ಇಷ್ಟು ಬೇಗ ಎದ್ದು ಎಲ್ಲಿ ಹೋಗ್ತಿದ್ದೀವಿ ಅಂದರೆ, ವೀಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ. Keep watching. ಬೆಳಗ್ಗೆ ಬೆಳಗ್ಗೆನೆ ಪೂಜೆ ಆಗಿದೆ.
ನಮ್ಮ ಹಸ್ಬೆಂಡು ಡ್ರಾಪ್ ಮಾಡ್ತಾ ಇದ್ದಾರೆ ನಮಗೆ.
ಬೆಳಗ್ಗೆ ಬೆಳಗ್ಗೆನೆ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ ಗೈಸ್. ಫುಲ್ ರಶ್ ಐತೆ. ಇವಾಗ ಈ ಬಸ್ ಕವರ್ ಆಗಿದ್ದಾರೆ. ನಾವಿನ್ನೂ ಹೋಗ್ಬೇಕು, ಯಾರಿಗೊಬ್ರಿಗೆ ವೆಯ್ಟ್ ಮಾಡ್ತಿದ್ದೀವಿ. ಮಾರ್ನಿಂಗ್ 4:30 ಆಗಿದ್ರು ಬಸ್ ಅಂತೂ ಫುಲ್ ರಶ್ ಇತ್ತು. ಮಾರ್ನಿಂಗ್ ಒಂದು 6, 6:30 ಆಗಿತ್ತು ಅನಿಸುತ್ತೆ ನಾವು ಮೈಸೂರು ರೀಚ್ ಆದಾಗ. ಬಸ್ ಹೆಂಗಿದ್ರು ಪ್ಯಾಲೇಸ್ ಮುಂದೆ ಹೋಗ್ತಿತ್ತಲ್ಲ ಅಂತ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. KR ನಗರದಲ್ಲಿ 5:30ಗೆ ಬಸ್ ಹತ್ತಿದ್ದು, 6:30ಗೆ ಮೈಸೂರಿಗೆ ಬಂದಿದ್ದೀವಿ. KR ನಗರದಲ್ಲಿ 5:30ಗೆ ಬಸ್ ಹತ್ತಿದ್ದು ಗೈಸ್, 6:30ಗೆ ಬಂದಿದ್ದೀವಿ. ಫುಲ್ ಚಳಿ ಚಳಿ. ಗೌಡ್ಗೆರೆಗೆ ಫುಲ್ಲು ರಶ್ ಅವರಲ್ಲಪ್ಪ, ಇಷ್ಟೊಂದು ಜನ. ನಮ್ಮೂರಿಂದ ರಶ್ ಅಂದ್ಕೊಂಡ್ರೆ ದೇವಸ್ಥಾನಕ್ಕೆ ಹೋಗೋ ಬಸ್ಸು ಫುಲ್ ರಶ್ ಆಗಿತ್ತು ಬೆಳಗ್ಗೆನೆ ಅದೂ. ಬಸ್ಸು ಫುಲ್ ರಶ್ಶು ಗೈಸ್. ಇವಾಗ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ತೋರಿಸ್ತೀನಿ ನಿಮಗೆ. 4 ಗಂಟೆಗೆ ಎದ್ದು ಬಂದಿದ್ದು, ಮಲಗಿರ್ಲಿಲ್ವಲ್ಲ. ಒಂದು ರೌಂಡಲ್ಲಿ ಬಸ್ಸಲ್ಲಿ ಎಲ್ಲ ನಿದ್ದೆ ಫುಲ್ಲು. ಒಂದು ರೌಂಡಲ್ಲಿ ಒಂದು ರೌಂಡ್ ನಿದ್ದೆ, ಆ ರಶಲ್ಲೂ ನಿದ್ದೆ ಮಾಡಿದ್ವಿ. 4 ಗಂಟೆಗೆ ಬಂದಿರೋರು ಇವಾಗ ರೀಚ್ ಆಗಿದ್ದೀವಿ.
ಇಷ್ಟು ಜಾಗ ಇತ್ತು.
ಅಪ್ಪ, ಬಸ್ಸು ಫುಲ್ ರಶ್ ಇದೆ. ಇಲ್ಲಿ ಬರೋಕ್ಕೆ ಎಷ್ಟು ರಶ್ ಅಂದರೆ, ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ತೋರಿಸ್ತೀನಿ. ನಾನು ಒಬ್ಳಿಗೆ ಸೀಟ್ ಸಿಕ್ಕಿತ್ತು, ಯಾರಿಗೂ ಸೀಟ್ ಸಿಕ್ಕಿರ್ಲಿಲ್ಲ. ನಾನು ಮಲ್ಕೊಂಡು ಬಂದಿದ್ದೀನಿ, ಇವರು ಮಲ್ಕೊಂಡಿದ್ರು. ಆ ಗ್ಯಾಪಲ್ಲಿ ಮಲ್ಕೊಳ್ಳೆ ಡ್ರೈವರ್ನ ಪರಿಚಯ ಬೇರೆ ಮಾಡ್ಕೊಂಡು. ಸೊ ನಾವು ಎಲ್ಲಿ ಬಂದಿದ್ದೀವಿ ಅಂತ ತೋರಿಸ್ತೀನಿ, ವೆಯ್ಟ್ ಮಾಡಿ. ಈ ಕಡೆಯಿಂದ ಎಷ್ಟು ಖಾಲಿ ಬಸ್ ಹೋಯ್ತೈತೆ, ನಾವು ಆ ಕಡೆಯಿಂದ ಕೆಳಗೆಲ್ಲ ಕುತ್ಕೊಂಡು ಬಂದಿದ್ದೀವಿ. ಹೆಂಗೋಗ್ಬೇಕು ಎಂಟ್ರೆನ್ಸು? ಸಂಡೇ ಹೋಗಿದ್ರಿಂದ ದೇವಸ್ಥಾನ ಕೂಡ ಫುಲ್ ರಶ್ ಇತ್ತು. ಅಮ್ಮ 6 ವೀಕ್ಸ್ ಬಂದಿದ್ರು, ಇದು ಲಾಸ್ಟ್ನೇ ವೀಕು. ಬಟ್ ಅಮ್ಮ ಹೇಳಿದ್ ನೋಡಿದ್ರೆ ಸ್ಟಾರ್ಟಿಂಗ್ ದೇವ್ರು ಇದೆಯಲ್ಲ, ಅಲ್ಲೇ ಎಂಟ್ರೆನ್ಸ್ ಇದೆ ಅಂತ ಹೇಳ್ಬಿಟ್ಟು. ಬಟ್ ರಶ್ ಇರೋ ಕಾರಣ ಏನೋ ಇಲ್ಲಿ ಫಸ್ಟು ನಾವು ಬಳಸ್ಕೊಂಡು ಹೋಗ್ಬೇಕು. ಫಸ್ಟು ಇಲ್ಲಿ 10 ರೌಂಡ್ ಬಳಸಿದ್ವಿ ದೇವಸ್ಥಾನ. ಇನ್ನೇನು ಇಲ್ಲಿ 10 ರೌಂಡ್ ಬಳಸಿದ್ರೆ ಸಾಕು, ದೇವಸ್ಥಾನ ಒಳಗೆ ಹೋಗ್ಬೋದು ಅಂತ.
ಸದ್ಯ ಅಷ್ಟು ರಶ್ ಒಳಗಡೆ ಬಳಸ್ಕೊಂಡು ಹೆಂಗೋ ಬಂದ್ವಿ.
ನಾವೇನಾದ್ರೂ ಈಗ ಆ ರಶಲ್ಲಿ ಇದ್ದಿದ್ರೆ ಗೋವಿಂದ.
ಇನ್ನೇನು ದೇವಸ್ಥಾನ ಎಂಟರ್ ಆಗ್ತಿದ್ದೀವಿ ಅಂದ್ಕೊಂಡ್ವಿ.
ಅಯ್ಯೋ, ನಿಧಾನ ನೋಡ್ಕೊಂಡು ನೋಡ್ಕೊಂಡು ಕಾಲು.
ಫೈನಲಿ ಚಾಮುಂಡೇಶ್ವರಿ ದೇವಸ್ಥಾನದ ಹತ್ರ ಬಂದ್ವಿ. ಫುಲ್ ರಶ್ಶು, ಸಿಸ್ಟಮ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ ಇವಾಗ. ಸೊ ಕ್ಯೂ ಅಲ್ಲಿ ನಡ್ಕೊಂಡು ನಡ್ಕೊಂಡು ಬಂದಿದ್ದೀವಿ ನೋಡಿ.
ಇಲ್ಲಿಂದ ಕಾಣಿಸ್ತಿದೆ ದೇವರು. ಇಲ್ಲಿಗೆ ಬಂದಿದ್ದು ನಮ್ಮಮ್ಮ. ಇದು 7ನೇ ವಾರ ಬಂದಿರೋದು. ಬಟ್ ಈ ಸಲ ಏನೋ ಸಿಸ್ಟಮ್ ಚೇಂಜ್ ಮಾಡಿದ್ದಾರೆ, ಡೈರೆಕ್ಟ್ ಎಂಟ್ರಿ ಇತ್ತಂತೆ ಆ ಕಡೆಯಿಂದ. ಇವಾಗ ಕ್ರೌಡ್ ಜಾಸ್ತಿ ಇರೋದ್ರಿಂದ ಬಳಸಿ ಬಳಸಿ ಇದು ಮಾಡ್ತಿದ್ದಾರೆ. ಬಂದ್ವಿ ಫೈನಲಿ ಚಾಮುಂಡೇಶ್ವರಿ ಬಂದ್ವಿ ಫೈನಲ್. ಇಷ್ಟು ದೂರ ಬಂದಿದ್ವಿ, ಒಂದು ಫೋಟೋ ತಗೊಳಕ್ಕೂ ಬಿಡ್ತಾ ಇಲ್ಲ, ವಿಡಿಯೋ ಮಾಡಕ್ಕೂ ಬಿಡ್ತಾ ಇಲ್ಲ. ಎಷ್ಟೊಂದು ಕಾಯಿ ಕಟ್ಟಿದ್ದಾರೆ. ಆಚೆಯಿಂದ ಒಂದು 12
ಅಲ್ಲ,
ಆಚೆಯಿಂದ 12 ರೌಂಡ್ ಹೊಡ್ಕೊ ಬಂದಾಯ್ತು. ಒಳಗಡೆಯಿಂದ ಒಂದು 4-5 ರೌಂಡು 10 ರೌಂಡು ಗೊತ್ತಿಲ್ಲ. ಹೊರ್ಗಡೆ 12 ರೌಂಡ್ ಹೊಡ್ಕೊ ಬಂದಿದ್ದಿತ್ತು, ಒಳಗಡೆ 10 ರೌಂಡು. ಅಯ್ಯೋ, ಕ್ರೌಡ್ ಅವರೇ ಅಂತಾನೆ ಇಷ್ಟು ಮಟ್ಟಿಗೆ. ಇಲ್ಲಿ ನೋಡಿ, ಇಲ್ಲಿ ಈ ತರ ಹಿಂಸೆ. ಒಳಗಡೆ ತಿರ್ಗಿ ಹಿಂಗ್ ಬಂದ್ ಇಲ್ಲಿ ಬರ್ಬೇಕು.
ಹೊರ್ಗಡೆ ಹೊಡ್ಕೊಂಡ್ ಬಂದಿದ್ದಾಯ್ತು, ಈಗ ತಿರ್ಗಾ ಒಳಗಡೆ ದೇವಸ್ಥಾನ ರೌಂಡ್ ಹೊಡೆದು ಹೊಡೆದು ಸುಸ್ತಾಗೋಯ್ತು ಗೈಸ್.
ಪ್ರಿಯಮಣಿ.
ಹೊರ್ಗಡೆ ಒಂದು 10 ರೌಂಡ್ ಮುಗಿಸ್ಕೊಬಂದ ಗೈಸ್. ನೋಡಿದ್ರೆ ಒಳಗಡೆ ಮತ್ತೆ ತಿರ್ಗಾ 10 ರೌಂಡು, ತಿರ್ಗಾ ಅದಾದ್ಮೇಲೆ 4 ರೌಂಡು. ಫೈನಲಿ ಎಲ್ಲ ಬಳಸ್ಕೊಂಡು ದೇವಸ್ಥಾನದ ಒಳಗಡೆ ಎಂಟರ್ ಆಗ್ತಿದ್ದೀವಿ ಅಂತ ಹೇಳ್ದೆ. ಅಷ್ಟ್ರಲ್ಲಿ ಮತ್ತೆ 4 ರೌಂಡು.
ಒಳಗಡೆ ವಿಡಿಯೋ ಮಾಡಂಗಿಲ್ಲ ಗೈಸ್. ನೋಡಿ ಹೊರಗಡೆ ಎಷ್ಟು ಕ್ರೌಡ್ ಐತೆ, ಫುಲ್ ಕ್ರೌಡ್ ಇದೆ ಮಾತ್ರ. ಒಳಗಡೆ ವಿಡಿಯೋ ಮಾಡಂಗಿಲ್ಲ.
ಇಲ್ಲ ಇಲ್ಲ, ಹೊಡೆದಿಲ್ಲ. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋಕ್ಕಿರ್ಲಿಲ್ಲ. ಅಮ್ಮ ಕಾಯಿ ಕಟ್ಟಬೇಕಿತ್ತು, ಅದಕ್ಕೆ ಟೋಕನ್ ತಗೊಂಡಿದ್ದೆ 7ನೇ ವಾರಕ್ಕೆ. ಈ ದೇವಸ್ಥಾನ ಓಪನ್ ಆದಾಗ ಸ್ವಲ್ಪನೇ ಉಪ್ಪು ಹಾಕಿದಂತೆ. ಇವಾಗ ನೋಡಿದ್ರೆ ಬೆಟ್ಟ ಬೆಟ್ಟದಷ್ಟು ಉಪ್ಪು ಮತ್ತು ಸುತ್ತ ಕಾಯಿನ ಕಟ್ಟಿದ್ದಾರೆ, ರಾಶಿ ರಾಶಿ ಕಾಯಿನ. ಅಮ್ಮನ 7ನೇ ವಾರದ ಕಾಯಿ ಕಟ್ಟಿದ್ರು. ಇಲ್ಲಿ ದೇವರಿಗೆ ಹರಕೆ ಕಾಯಿನ ಮುಡಿಸ್ಕೊಡ್ತಾರೆ, ಅದಾದ್ಮೇಲೆ ತೊಗೊಂಡೋಗಿ ಕಾಯಿನ ಕಟ್ಟಬೇಕು. ಹಾಗೆ ದೇವ್ರ ಮುಂದೆ ನಾನು ಒಂದು ರೀಲ್ಸ್ ಮಾಡಿಕೊಂಡೆ ಅಲ್ಲಿ.
ಪೂಜೆ ಮಾಡಾಯ್ತು, ಕಾಣಿಸ್ತೈತೆ ನಂಗೆ ಬಿಸಿಲು. ಯಪ್ಪ, ಯಾವ ಫೋಟೋ ವಿಡಿಯೋ ತಗೊಳಕ್ಕೂ ಬಿಡಲ್ಲ. ದೇವಸ್ಥಾನದ ಒಳಗಡೆ ದೇವ್ರ ನೋಡ್ಕೊಂಡು ಕೈ ಮುಖ ಆಚೆ ಬರೋದಷ್ಟೇ. ಸೊ ಇವಾಗ ನಮ್ಮಮ್ಮ ವೈಶಾಖ ಕಾಯಿ ಕಟ್ಟಕ್ ಹೋಗಿದ್ದಾರೆ. ಮುಗಿದ್ಮೇಲೆ ಊಟ ಗೀಟ ಮಾಡ್ಕೊಂಡು ಹೊರಡ್ಬೇಕು. ಪೂಜೆ ಮುಗೀತು, ಪ್ರಸಾದ ಊಟ ಮಾಡಕ್ ಹೋಗ್ತಿದೀವಿ. ಅದಕ್ಕೂ ಫುಲ್ ರಶ್. ಹೊಟ್ಟೆ ಫುಲ್ ಹಸಿತೈತೆ, ಊಟ ಕೊಟ್ರೆ ತಿನ್ನೋದೆ. ನೀನ್ ನಡಿ.
ವಿಡಿಯೋ ಮಾಡ್ತಾ ಇರೋದು. ಸಿಸ್ಟರ್ ಹಾಗೂ ನಮ್ಮಮ್ಮ, ಆಂಟಿ ಎಲ್ಲ ಅಲ್ಲಿ ಕೂತಿದ್ದಾರೆ. ನಾನು
ಹೊಟ್ಟೆ ಫುಲ್ಲಾಗಿ ಹಸ್ತಿದ್ದಕ್ಕೂ ದೇವ್ರ ಪ್ರಸಾದ ಫಸ್ಟೇ ಪಾಯಸ ಹಾಕಿದ್ರು, ತೃಪ್ತಿ ಆಗೋಯ್ತು ಹೊಟ್ಟೆ. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ದೇವ್ರ ಪ್ರಸಾದ ತಿಂದ ತಕ್ಷಣ ಸಮಾಧಾನ ಆಯಿತು.
ಈ ಕಡೆ ಎಂಟ್ರಿ ಇದ್ದಿದ್ದು, ಇಲ್ಲಿ ಕ್ಲೋಸ್ ಮಾಡ್ಬಿಟ್ಟು ಎಕ್ಸಿಟ್ ಮಾಡೋರು. ಆ ಕಡೆ ಬಳಸ್ಕೊಬಂದು ಎಂಟ್ರಿ ಕೊಟ್ಟವ್ರು. ದರ್ಶನ ಎಲ್ಲ ಮುಗೀತು, ಬಸ್ಸಲ್ಲಿ ಕೂತಿದ್ದೀವಿ. ಇವಾಗ ಗೌಡಗೆರೆ ದೇವಸ್ಥಾನದಿಂದ ಮೈಸೂರಿಗೆ ಹೋಗಿ, ಮೈಸೂರಿಂದ KR ನಗರ ಬಸ್ ಹತ್ತಬೇಕು. ಬೆಳಗ್ಗೆ 4 ಗಂಟೆಗೆ ಬಂದಿದ್ದು ನಾವು. ಮನೆಗೆ ಹೋಗೋಷ್ಟರಲ್ಲಿ ಮೇ ಬಿ 1 ಗಂಟೆ 2 ಗಂಟೆ ಆಗ್ಬೋದು. ನಮ್ಮ ಹಸ್ಬೆಂಡ್ ಬರಬೇಕಿತ್ತು, ಕಾರಣಾಂತರಗಳಿಂದ ಬರಲಿಲ್ಲ. ಅವ್ರಿಗೆ ಡಬಲ್ ಡ್ಯೂಟಿ ಇತ್ತು, ರಜೆ ಇರಲಿಲ್ಲ. ಹಂಗಾಗಿ ನಾನು, ನಮ್ಮಮ್ಮ 7 ವಾರ ಕಾಯಿ ಕಟ್ಟಬೇಕಿತ್ತು. ಅದರಲ್ಲಿ ಇದು ಲಾಸ್ಟ್ನೇ ವಾರ. 6 ವಾರದಿಂದ ನಮ್ಮಮ್ಮ ಬಂದು ಕಟ್ತಿದ್ರು. ಸೊ ಇವತ್ತು ನಾನು, ನನ್ನ ತಂಗಿ ಹಾಗೆ ನಮ್ಮ ಸಿಸ್ಟರ್ ಎಲ್ಲರೂ ಬಂದಿದ್ವಿ. ಸೊ ಪೂಜೆ ಎಲ್ಲ ಮುಗೀತು, ಹೋಗ್ತಾ ಇದ್ದೀವಿ.
ಹೃದಯ ಬಿಡಲಾರೆ ಎಂದಿದೆ ಕೂಗಿ.
ದೇವಸ್ಥಾನ ದೊಡ್ಡದಾಯ್ತಾ ಆಯ್ತಾ ತುಂಬ ಹೆಂಗೆ ಅಂದರೆ ಜನ ಜಾಸ್ತಿ ಅಲ್ವಾ, ಕ್ರೌಡ್ನ ಕಂಟ್ರೋಲ್ ಮಾಡೋಕ್ಕೋಸ್ಕರ ಎಲ್ಲಿ ಆಚೆ ಕಡೆ ಒಂದು ಸುತ್ತ ಅಲ್ಲಿ ಒಂದು 10 ರೌಂಡ್ ಹಾಕಿದ್ದೀವಿ. ಒಳಗಡೆ ಬಂದಮೇಲೆ ತಿರ್ಗಾ ಒಂದು 10 ರೌಂಡು, ತಿರ್ಗಾ ದೇವಸ್ಥಾನದ ಒಳಗಡೆ ಹೋಗೋಕೆ 5 ರೌಂಡು, ಸುತ್ತು ಸುತ್ತನೇ ಅರ್ಧ ಸಾಕಾಗೋಯ್ತು. ಎಷ್ಟು ರಶ್ ಅಂದರೆ ಅಷ್ಟು ಕ್ರೌಡ್ ಇದ್ದಾರೆ, ಯಪ್ಪ ದೇವರೇ. ಬಟ್ ದೇವಸ್ಥಾನ ಮಾತ್ರ ಸೂಪರಾಗಿದೆ. ನೀವು ಆಲ್ರೆಡಿ ಎಲ್ಲ ಹೋಗಿರ್ತೀರ ಅನಿಸುತ್ತೆ, ನಾನು ಇವಾಗ ಹೋಗಿದ್ದೀನಿ. ಇನ್ಯಾರೆಲ್ಲ ಹೋಗಿಲ್ಲ, ಹೋಗಿ ನೋಡ್ಕೊಂಡು ಬನ್ನಿ, ಚೆನ್ನಾಗಿದೆ ದೇವಸ್ಥಾನ. ಅದರಲ್ಲಿ ಸೋಮವಾರ, ಭಾನುವಾರ ಮತ್ತು ಇನ್ಯಾವ ವಾರ ಅಕ್ಕ? ಮಂಗಳವಾರ. ಅಷ್ಟು ದಿನ, ಶುಕ್ರವಾರ ಅಷ್ಟು ದಿನ ಫುಲ್ ರಶ್ ಇರುತ್ತಂತೆ. ಅದು ಬಿಟ್ಟು ಬೇರೆ ಟೈಮಲ್ಲೆಲ್ಲ ಅಷ್ಟು ರಶ್ ಇರಲ್ಲ ಅಂತ ಅಲ್ಲಿ ಹೇಳಿದ್ರು. ಸೊ ಹಾಗಾಗಿ ಹೋಗಿ ನೀವು ನೋಡ್ಕೊಬನ್ನಿ. ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದು ಕೂತ್ಕೊಂಡ್ವಿ. ಅಯ್ಯಪ್ಪ, ದೇವಸ್ಥಾನ ಅಂತೂ ಫುಲ್ ರಶ್ಶು. ನಾವು ಹೋಗಿದ್ದು ಫಸ್ಟ್ ಟೈಮು. ನಮ್ಮಮ್ಮ ಆಲ್ರೆಡಿ ಒಂದು ಇದು ಸೇರಿ 7ನೇ ಸಲ ಅವ್ರು ಹೋಗಿರೋದು. ಸೊ ಚೆನ್ನಾಗಿದೆ ದೇವಸ್ಥಾನ, ನೀವು ಹೋಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you all, love you, bye.